ಮಲೆನಾಡಾಗಿರ್ಬೋದು, ಕರಾವಳಿಯ ಭಕ್ತರು ಎಲ್ಲರೂ ಕೂಡ ಪ್ರೀತಿಯಿಂದ ಭಕ್ತಿಯಿಂದ ಪೂಜಿಸುವಂತಹ ಈ ದೇವಸ್ಥಾನದ ಒಂದು ಪ್ರಮುಖ, ಅಥವಾ ನಾವೆಲ್ಲರೂ ಕೂಡ ಈ ಭಾಗದಿಂದನೇ ಬರುವಂತದ್ದು, ನಗಾರಿ ಉಪ್ಪರಿಗೆ ಮೂಲಕನೇ ನಾವು ದೇವಸ್ಥಾನಕ್ಕೆ ಹಾದು ಹೋಗುವಂತದ್ದು.
ಬರುವಂತದ್ದು.
ತಾಂತ್ರಿಕ ಸಲಹೆಗಾರರಾಗಿ ಸಂತೋಷ್ ಕುಲಾಲ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ. ಈ ಕಂಬಗಳು ಮತ್ತು ಇದರ ಛಾವಣಿಗಳನ್ನ ಗಮನಿಸಿದ್ರೆ ಇವು ಸಂಪೂರ್ಣವಾಗಿ ಕೆಳದಿ ಮಹಾರಾಜರ ಕಾಲದಲ್ಲಿ, ಅಂದ್ರೆ 1700 1800ರ ಇಸ್ವಿಯ ನಡುವೆ ಇಲ್ಲಿ ಆಗಿನ ರಾಜರು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇತಿಹಾಸ ತಜ್ಞರು ಹೇಳ್ತಾರೆ. ಆಗಿನ ಕಾಲದಲ್ಲೇ ಬಹುಶಃ ದೊಡ್ಡ ದೊಡ್ಡ ಮರದ ಕಂಬಗಳನ್ನ ಬಳಸಿಕೊಂಡು, ಜಂತಿಗಳನ್ನ ಬಳಸಿಕೊಂಡು ಮಣ್ಣಿನ ಗೋಡೆಯ ಮುಖಾಂತರ ಇದನ್ನು ರಚನೆ ಮಾಡಿರುವಂತಹದ್ದು ತಾವು ಈಗಾಗಲೇ ನೋಡಿದ್ದೀರಿ. ಆದ್ರೆ ಪ್ರಸ್ತುತ ಕಾಲದಲ್ಲಿ ಹಲವಾರು ವರ್ಷಗಳಿಂದ ಮಳೆಯ ನೀರಿನ ಇದಕ್ಕೆ ಮೇಲಿನ ಮಣ್ಣಿನ ಗೋಡೆಗಳಿರ್ಬೋದು, ಮರದ ಹೊರಾಂಗಣದ ಸುತ್ತದ ಕಂಬಗಳಿರ್ಬೋದು ಸಂಪೂರ್ಣ ಶಿಥಿಲಾವಸ್ಥೆ ಗೊಂಡಿರುವಂಥದ್ದು ತಾವು ಗಮನಿಸಿದೆ. ಈಗ ಪ್ರಸ್ತುತ ಈಗಿನ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು ಈ ಬಗ್ಗೆ ಬಹಳಷ್ಟು ಸೀರಿಯಸ್ ಆಗಿ ತಮ್ಮ ನಿರ್ಧಾರವನ್ನ ಕೈಗೊಂಡು ಕಳೆದ ಮಾರ್ಚ್ನಲ್ಲಿ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಿಸಿದಂತೆ ಇಲ್ಲಿನ ಈ ಕಟ್ಟಡದ ಶಿಥಿಲಾವಸ್ಥೆಯ ಬಗ್ಗೆ ಒಂದು ಫಿಟ್ನೆಸ್ ರಿಪೋರ್ಟ್ ಅನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ರಿಪೋರ್ಟ್ ಅನ್ನ ಕೇಳ್ತಾರೆ. ಆಗಿನ ಅಲ್ಲಿಯ AEE ಏನಿದ್ದಾರೆ ಅವರು ಈ ಸ್ಥಳಕ್ಕೆ ಆಗಮಿಸಿ ಈ ಸಂಪೂರ್ಣ ಪರಿಶೀಲನೆ ಮಾಡಿ ನಮಗೊಂದು ರಿಪೋರ್ಟ್ ಅನ್ನ ಕೊಡ್ತಾರೆ, ಇದು ಯೋಗ್ಯವಾಗಿಲ್ಲ, ಶಿಥಿಲಾವಸ್ಥೆಯಲ್ಲಿ ಇದೆ ಅನ್ನೋದ್ರ ಬಗ್ಗೆ. ಈಗ ಇದು ನಾವು ನಗಾರಿ ಉಪ್ಪರಿಯನ್ನ ಪುನರ್ ನಿರ್ಮಾಣ ಮಾಡಲು ಉದ್ದೇಶಿರುವಂತ ನೀಲ ನಕ್ಷೆ, ಅಂದ್ರೆ ಮಾನ್ಯ ಗುಂಡುಬೈಲು ಸುಬ್ರಹ್ಮಣ್ಯ ಭಟ್ ಅವರು ಕೊಟ್ಟಿರುವಂತ ಒಂದು ನಕ್ಷೆ. ಪ್ರಸ್ತುತ ಇಲ್ಲಿ ಏನು ಯಾವ ರೀತಿಯಲ್ಲಿ ನಮ್ಮ ಈಗಾಗಲೇ ನಗಾರಿ ಉಪ್ಪರಿಗೆ ಇದೆ ಅದೇ ಶೈಲಿಯನ್ನ ಹೊಂದುವಂತ ರೀತಿಯ ಅಳತೆಯ ಮತ್ತು ಸುತ್ತಳತೆ ಇರ್ಬೋದು, ಎತ್ತರ ಇರ್ಬೋದು, ಎಲ್ಲವನ್ನ ಅವರು ನೀಡಿದ್ದಾರೆ. ಇದರಲ್ಲಿ ಕೆಲವೊಂದು ಬದಲಾವಣೆಗಳು ಈ ಬಾರಿ ಆಗ್ತವೆ. ಅದು ಯಾವ್ದು ಕೇಳಿದ್ರೆ, ಒಂದು ಅಧಿಷ್ಠಾನ. ಅಧಿಷ್ಠಾನ ಅಂದ್ರೆ ಫೌಂಡೇಶನ್ ಏನ್ ಕರಿತೇವೆ, ಅದರ ಪಾದುಕೆ ಇರ್ಬೋದು, ಜಗತ್ತು ಇರ್ಬೋದು, ಅದು ಉತ್ತರ ಈಗ ಏನು ಮಣ್ಣಿದ್ದಿದೆ ಅದನ್ನ ನಾವು ಶಿಲಾಮಯವಾಗಿ ಪರಿವರ್ತನೆ ಮಾಡುವ ನಿಟ್ಟಿನಲ್ಲಿ ಈಗಾಗಲೇ ಆ ಉದ್ದೇಶವನ್ನ ಹೊಂದಿಕೊಂಡಿದ್ದೇವೆ. ಆ ನಂತರ ಇಲ್ಲಿ ಸುಮಾರು 36 ಮರದ ಕಂಬಗಳಿವೆ.
ಒಟ್ಟು 36 ಕಂಬಗಳಿವೆ ಅಲ್ಲ?
36 ಮರದ ಕಂಬಗಳಿವೆ. ಅದನ್ನೇ ನಾವು ಅದೇ ರೀತಿಯಲ್ಲಿ ಈ ಬಾರಿ 36 ಕಂಬಗಳನ್ನ ರಿಪ್ಲೇಸ್ ಮಾಡ್ಲಿಕ್ಕಿದೆ.
ಒಂದು ವೇಳೆ ಅದೇ ಚೆನ್ನಾಗಿದ್ರೆ ಅದನ್ನೇ ಬಳಸ್ತೀರಿ, ಇಲ್ಲದಿದ್ರೆ ಬೇರೆ. ಸರ್, ಇದೆಲ್ಲ ಯಾವ ಮರ, ಯಾವ ಮರದ್ದು?
ಇದು
ಬೋಗಿ. ಹಾ ಹಾ
ಇದು ಹೆಬ್ಬಲಸೆ, ಕಂಬಗಳು ಹೆಬ್ಬಲಸೆ, ಆಮೇಲೆ ಜಂತಿಗಳನ್ನ ಬೋಗಿ ಹಾಕೊಂಡು ಕೆತ್ತನೆಗೆ ಬರುವಂತ ಮರಗಳು.
ಬೋಗಿ,
ಇಲ್ಲಿ ಈ ಬಾರಿ ಗೋಡೆ ಏನಿದೆ, ಇಲ್ಲಿ ಕಿಟಕಿ ಇದೆ, ಎರಡು ಕಿಟಕಿ ಇದೆ. ನಾವು ಈ ಹಿಂದೆ ಒಂದೇ ಕಿಟಕಿಯನ್ನು ಹೊಂದಿದ್ದೇವೆ. ಈ ಬಾರಿ ಎರಡು ಕಿಟಕಿಗಳನ್ನ ಕೊಟ್ಟಿದ್ದಾರೆ. ಮತ್ತು ಗೋಡೆ ಅದು ಎಕ್ಸ್ಪೋಸಿಂಗ್ ರೆಡ್ ಲ್ಯಾಟ್ರೈಟ್ ಸ್ಟೋನ್ ಆಗಿ ಈ ಬಾರಿ ನಾವು ಮಾಡ್ಲಿಕ್ಕಿದ್ದೇವೆ. ಮತ್ತೆ ಮೇಲಿನ ಏನು ಚಾವಣಿ ಇದೆ, ಅದು ಮುಚ್ಚಿಗೆ ಇರ್ಬೋದು, ಅದನ್ನ ಕರ್ಣ ಮುಚ್ಚಿಗೆ ಇರ್ಬೋದು, ಜಂತಿಗಳಿರ್ಬೋದು, ಬೋದಿಗೆ ಇರ್ಬೋದು, ಅದನ್ನ ಅದೇ ಮೆಥಡ್ ಅಲ್ಲಿ ಸೇಮ್ ಕೆತ್ತನೆಗಳನ್ನ ಹೊಂದುವಂತ ರೀತಿಯಲ್ಲಿ ಮಾಡ್ಲಿಕ್ಕಿದೆ. ಮತ್ತು ಈ ಮೇಲಿನ ಹೊದಿಕೆ ಏನಿದೆ ಅದನ್ನ ಈಗಿನ ತಾಮ್ರದ ಛಾವಣಿಯಲ್ಲಿ ಹೊದಿಕೆಯನ್ನು ನಿರ್ಮಾಣ ಮಾಡ್ಲಿಕ್ಕಿದೆ. ಮತ್ತು ಮೇಲ್ಭಾಗ ಮೊದಲನೇ ಮಹಡಿ ಏನು ಅದ್ರಲ್ಲಿ ಉಪ್ಪರಿಗೆ ಅಂತ ಹೇಳಿ ಕರಿತಾ ಇದ್ದೇವೆ, ಅದರ ಸುತ್ತ ರೈಲಿಂಗ್ಸ್, ಆ ಒಂದು ಕೆಳದಿ ಮಹಾರಾಜ ಶೈಲಿಯಲ್ಲಿರುವಂತಹ ಒಂದು ರೈಲಿಂಗ್ಸ್ ಅದು ನೀವು ಗಮನಿಸಬಹುದು. ಅದನ್ನೇ ಅದೇ ರೀತಿಯ ಹೊಸ ಈ ಬಾರಿ ಮರಗಳನ್ನ ಬಳಸಿಕೊಂಡು ಅಲ್ಲಿ ಕಂಬಗಳನ್ನ ಕೆತ್ತನೆಗಳನ್ನ ಮಾಡ್ಲಿಕ್ಕಿದ್ದೇವೆ. ಈಗಾಗಲೇ ಇದು ಸುಮಾರು 70 ಅಡಿ ಹೀಗೆ ಅಗಲ ಇದೆ.
ಅಗಲ 70 ಅಡಿ ಅಷ್ಟು.
70 ಅಡಿ ಅಂದ್ರೆ ಉದ್ದ ಅಂತ ಹೇಳಿ ಹೇಳ್ಬೋದು.
ಹಾ, ಹಾ,
70 ಅಡಿ, ಅಗಲ 33 ಅಡಿ ಇದೆ.
ಹಾ, ಹಾ,
ಎತ್ತರ ಕೂಡ 33 ಅಡಿ ಇದೆ ಟಾಪಿಗೆ.
ಪೆರಡೂರಿನ ಈ ಒಂದು ದೇವಸ್ಥಾನ ಇವರ ಜೊತೆ ಮಾತಾಡ್ತಾ ಅದು ಎಷ್ಟು ಕುತೂಹಲ ಉಂಟು ಮಾಡ್ತು ಅಂದ್ರೆ, ಸೊ ನಮ್ಮನ್ನ ಆಳಿದ ಬೇರೆ ಬೇರೆ ಸಾಮ್ರಾಜ್ಯರಿಗೆ ಅವರ ಒಂದಿದಕ್ಕೆ ಕಾಲಕ್ಕೆ ತಕ್ಕ ಹಾಗಿನ ಒಂದಷ್ಟು ಪರಿವರ್ತನೆಗಳನ್ನು ಇವತ್ತಿಗೂ ಕೂಡ ನಾವಿಲ್ಲಿ ನೋಡ್ಲಿಕ್ಕಿದೆ ಅಂತ.
ಖಂಡಿತ.
ಸೊ ಇದು ಧಾರ್ಮಿಕವಾಗಿ ನಮಗೆ ನೋಡ್ಲಿಕ್ಕೆ ಸಿಕ್ಕರೆ, ಅದೇ ರೀತಿ ಐತಿಹಾಸಿಕವಾಗಿಯೂ ಕೂಡ ನಮಗೆ ಇಲ್ಲಿ ಕೆಲವೊಂದು ಇದು ನೋಡ್ಲಿಕ್ಕಿದೆ. ವಾಸ್ತುಶೈಲಿ, ವಾಸ್ತುಶಿಲ್ಪದ ರೀತಿಯಿಂದನೂ ನೋಡ್ಲಿಕ್ಕಿದೆ. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ನವರು, ಕ್ಯಾಲ್ಕಟ್ನವರು ಬಂದು ಇಲ್ಲಿ ಸ್ಟಡಿ ಮಾಡಿದಂತಹ ಒಂದು ರಿಪೋರ್ಟ್ ಕೂಡ ಇಲ್ಲಿದೆ.
ಇಲ್ಲಿದೆ.
ಸೊ ಹೀಗೆ ಸೊ ಎಲ್ಲಾ ರೀತಿಯಿಂದ ಸಮಗ್ರವಾದಂತಹ ಒಂದು ವಿಡಿಯೋಗಳು ಮುಂದಿನ ದಿನಗಳಲ್ಲಿ ಸೊ ಇವರೆಲ್ಲರ ಒಂದು ಸಹಕಾರದ ಜೊತೆಗೆ ವಿಜಯನಗರ ಸಾಮ್ರಾಜ್ಯ ಆಗಿರ್ಬೋದು, ಕೆಳದಿ ಆಗಿರ್ಬೋದು, ಬ್ರಿಟಿಷರಿಗೆ ಸಂಬಂಧಪಟ್ಟ ಒಂದಷ್ಟು ಸ್ಟ್ರಕ್ಚರ್ ಇರ್ಬೋದು, ಎಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ತಿಳಿಸ್ತೇನೆ. ಸೊ ಈ ಅನಂತ ಪದ್ಮನಾಭ ಅಂತ ಹೇಳಿದ್ರೆ ಅನಂತ ಸಾಗರವೂ ಹೌದು. ಸೊ ನಮಗೆ ಈ ಪೆರ್ಡೂರಿನ ಒಂದಷ್ಟು ರಥ ಬೀದಿ ಆಗಿರ್ಬೋದು, ಅದು ನಮ್ಗೆ ಏನು ಆ ಕದಳಿ ಪ್ರಿಯ ಅಷ್ಟು ಮಾತ್ರ ಗೊತ್ತು. ಆದ್ರೆ ಇಲ್ಲಿಯ ಕಾರಣಿಕವೇ ತುಂಬಾ ವಿಶೇಷ ಇದೆ. ಅದೆಲ್ಲವನ್ನ ಮುಂದಿನ ದಿನಗಳಲ್ಲಿ ಇವರೆಲ್ಲರ ಸಹಕಾರದ ಜೊತೆಗೆ ತಿಳ್ಕೊಳ್ಳೋಣ. ನಮಸ್ಕಾರ.